ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಈ ಭಾಗದ ಎಲ್ಲ ನನ್ನ ಹಿರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರು, ಇವತ್ತು ಈಗಾಗಲೇ ಮುರುಗೇಶ್ ನಿರಾಣಿ ಅವರು ಹೇಳಿದಂತೆ ಕೊನ್ನೂರವರು ಒಂದು ದೊಡ್ಡ ಪ್ರಯೋಗ ಗ್ರಾಮೀಣ ಮಟ್ಟದಲ್ಲಿ. ಯಾಕಂದ್ರೆ ನಾವೆಲ್ಲ ವಿಜಯಪುರದಲ್ಲೇ PU science college ತೆಗಿಬೇಕಾದ್ರೆ ಒಳ್ಳೆಯ ಲೆಕ್ಚರರು ಸಿಗುವಂಥದ್ದು ಎಷ್ಟೋ ಸಲ ನಾವು ತೊಂದರೆ ಅನುಭವಿಸ್ತಾ ಇದ್ವಿ. ಆದರೆ ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಕೊನ್ನೂರವರು ಸುಮಾರು 1600 PU ಮಕ್ಕಳು ಕಲಿತಾ ಇದ್ದಾರೆ, 1700. ಅದರ ಜೊತೆಗೆ CBSE school ಇದನ್ನೆಲ್ಲ ನಡೆಸ್ಕೊಂಡು ಒಂದು ಯಶಸ್ವಿ ಒಬ್ಬ ಏನು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂತಹ ಆ ಕುಟುಂಬಕ್ಕೆ ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಶಿಕ್ಷಣ ಇವತ್ತು ಪ್ರತಿಯೊಂದು ತಂದೆ ತಾಯಂದ್ರು ಚಿಂತೆ ಮಾಡೋದೇನಪ್ಪ ಅಂದ್ರೆ, ನನ್ನ ಮಗಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು, ಒಳ್ಳೆಯ ಮಾರ್ಕ್ಸ್ ತಗೋಬೇಕು, ಒಬ್ಬ ಒಳ್ಳೆಯ ಅಧಿಕಾರಿ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕಂತ. ಅಂತ ಒಂದು ಕನಸು ಕಾಣಬೇಕಾದ್ರೆ ನಾವೆಲ್ಲ ನೋಡ್ತೀವಿ, ನಾವು ಬಿಜಾಪುರದಲ್ಲಿ, ಉಡುಪಿ, ದಕ್ಷಿಣ ಕನ್ನಡಕ್ಕೆ ಹೋಗ್ತಾರೆ. ಆದ್ರೆ ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬೇರೆ ಕಡೆಯವರು ಸಹ ಬರುವಂತ ಒಂದು ಪ್ರಯತ್ನವನ್ನು ಕೊನ್ನೂರವರು ಮಾಡಿದ್ದಾರೆ. ನಿಜಕ್ಕೂ ನಾವೆಲ್ಲ ಅವರ ಧೈರ್ಯ ಮತ್ತು ಸಾಹಸವನ್ನು ಮೆಚ್ಚಲೇಬೇಕಾದಂತಹದ್ದು ಇಲ್ಲಿ ಬಹಳ ಅವಶ್ಯ ಇದೆ. ಈಗಾಗಲೇ ನಾವು ಸಿದ್ದು ಸವದಿಯವರು, ನಮ್ಮ ಉಮೇಶ್ ಮಹಾಬಲ ಶೆಟ್ಟರು, ನಾವೆಲ್ಲ ನೀವು ಹೆಂಗ ಕೊನ್ನೂರವರು ಇದ್ರ ಫೌಂಡರ್ ಅದಾರ, ನಾವು BJP founder ಎರಡು ಜಿಲ್ಲೆದಾಗ. ನಾವು ಏನೂ ಇಲ್ಲ, ನಾವು ಸೈಕಲ್ ಮ್ಯಾಗೆ ಅಡ್ಡಾಡಿವಿ. ಕೆಲವು ಮಂದಿ ಹೇಳ್ಕೊತಾರೆ ನಾವೇ ಸೈಕಲ್ ಮ್ಯಾಗ ಅಡ್ಡಿ, ನಾವು ಸೈಕಲ್ ಮ್ಯಾಗೆ ಅಡ್ಡಾಡಿವಿ. ಅವರು ಹೀರೋ ಸೈಕಲ್ ಮ್ಯಾಗ ಅಡ್ಡಾಡ್ಬೋದು, ನಾವು ಅಟ್ಲಾ ಸೈಕಲ್ ಮ್ಯಾಗ ಅಡ್ಡಾಡ್ಬೋದು. ಯಾವುದೇ ಒಂದು ವ್ಯಕ್ತಿ ಈ ಹಂತಕ್ಕೆ ಬರಬೇಕಾದ್ರೆ, ಇವತ್ತು ಸಿದ್ದು ಅಣ್ಣ ಸವದಿಯವರು ಸುಮಾರು 4 ಸಲ ವಿಧಾನಸಭಾ ಸದಸ್ಯರು, ನಾನು 6 ಸಲ, 2 ಸಲ MP, 3 ಸಲ MLA, 1 ಸಲ MLC. ಆದ್ರೆ ಇದ್ರ ಹಿಂದೆ ಒಬ್ಬ ಕಾರ್ಯಕರ್ತನಾಗಿ ಏನೂ ಇರಲಿಲ್ಲ. ನಾವು ಸಾಮಾನ್ಯ, ಏನು ಬಹಳ ದೊಡ್ಡ ಶ್ರೀಮಂತ ಕುಟುಂಬ ಅಲ್ಲ.
ಆದರೆ ಹೋರಾಟ, ಸಂಘರ್ಷ ಯಾವುದೇ ಕ್ಷೇತ್ರದಲ್ಲಿ ತಗೋರಿ, ನಮ್ಮ ಹೋರಾಟ ಇದ್ರೆ, ನಮ್ಮ ಕಠಿಣ ಪರಿಶ್ರಮ ಇದ್ರೆ ದೇವರು ನಮಗೆ ಒಂದಿಲ್ಲ ಒಂದು ದಿವಸ ಒಲಿತಾನ ಅನ್ನೋದಕ್ಕೆ ನಾವೆಲ್ಲ ಇವತ್ತು ಒಂದು ಉದಾಹರಣೆ, ಇದೇ ಜಿಲ್ಲೆದವರು ಉದಾಹರಣೆ ಇದೀವಿ. ಇವತ್ತು ನಾವು ಸಿದ್ಧಸಿರಿ ಕಟ್ಟಿದೀವಿ, ಸುಮಾರು 5,000 ಕೋಟಿ ರೂಪಾಯಿ ಸಮೀಪ ಡಿಪಾಸಿಟ್ ಇದೆ. ನಾವು ಕಾರ್ಖಾನೆ ಒಮ್ಮೆ ಮಾಡಿದೀವಿ, ಒಮ್ಮೆ ಲಾಸ್ ಆಗಿವಿ, ಮತ್ತೆ ಬಿಟ್ಟಿವಿ, ಮತ್ತೆ ಕಟ್ಟಿದೀವಿ. ಅಂದ್ರೆ ಜೀವನದಾಗ ಪ್ರಯತ್ನ ಯಾವಾಗಲೂ ಮಾಡ್ಕೋತ ಹೋಗ್ಬೇಕು ಮನುಷ್ಯ. ಇವತ್ತು ಬಿಜಾಪುರ ನಗರದಲ್ಲಿ ಒಳ್ಳೆ ಶಾಲೆಗಳನ್ನ ಸುಮಾರು 5,000 ಮಕ್ಕಳು ಕಲಿಯುವಂತ ಒಳ್ಳೆ ಶಿಕ್ಷಣ ಸಂಸ್ಥೆಯನ್ನು ನಾವು ಕಟ್ಟಿದ್ವಿ. ಒಂದೇ ಶಾಲೆಯಲ್ಲಿ ಸಂಗನ ಬಸವ ಶಿಶು ನಿಕೇತನ ಅಂತ ಒಂದು CBSE school ಇದೆ ನಮ್ಗೆ. ಸುಮಾರು 3,200 ಮಕ್ಕಳಿದ್ದಾರೆ. ಇನ್ನೊಂದು CBSE school ಇದೆ, ಅಟಲ್ ಬಿಹಾರಿ ವಾಜಪೇಯಿ ಶಿಶು ನಿಕೇತನ ಅಂತ. ಅಲ್ಲಿ ಸುಮಾರು 1,500 ಮಕ್ಕಳಿದ್ದಾರೆ. ಸುಮಾರು 50 ಎಕರೆದಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿದ್ದೀವಿ. ಸುಮಾರು ಕರ್ನಾಟಕದಲ್ಲಿ ಯಾವ ರಾಜಕಾರಣಿ ಸಹ 1,500 ದೇಶಿ ಆಕಳ ಒಂದು ರಕ್ಷಣೆ ಮಾಡುವಂತ ಗೋಶಾಲೆ ಯಾರು ಮಾಡಿರ್ತೀರ, ಅದು ನಾವು ಮಾಡಿದ್ವಿ. ಈ ರೀತಿ ಜೀವನದಲ್ಲಿ ಎಲ್ಲಾ ರೀತಿ ಸಂಘರ್ಷ, ನಮ್ಮ ನಿರಾಣಿ ಹೇಳಿದ್ರು, ಎಲ್ಲಾನು ಸಿಕ್ಸರ್ ಹೊಡಿಬಾರ್ದು ಅಂತ ಹೇಳಿ. ಆದ್ರೆ ಸಿಕ್ಸರ್ನು ಹೊಡಿಬೇಕು, ಫೋರು ಹೊಡಿಬೇಕು, ಒಳಗೆ ಒಂದೇ ಹೊಡಿಬೇಕು. ಕಡೆಗೆ ಒಂದೇ ರನ್ನು ನಮಗ್ ಬೇಕಾಗಿದ್ದು, ಒಂದೇ ರನ್ ಬೇಕಾಗಿರ್ತೈತಿ, ಒಂದೇ ಬಾಲ್ ಹೋಗಿರ್ತದೆ. ಅವಾಗ ಧೈರ್ಯ ಮಾಡಿ ಒಂದೇ ರನ್ ಹೊಡೆದ್ರು ಗೆದ್ದು ಬಿಡ್ತೈತಿ. ಹಂಗ ನಮ್ದು ನಾಗಿರ್ಲಿಕ್ಕಿಲ್ಲ. ವಾಜಪೇಯಿ ಅವ್ರ ನಂತರ ಏನೋ ಅವರು ಇದ್ದಾಗ ಮಂತ್ರಿ ಆಗಿರ್ಬಿಟ್ರೆ ಮುಂದೆ ಆಗಿರ್ಲಿಕ್ಕಿಲ್ಲ. ಆದ್ರೆ ಕರ್ನಾಟಕದ ಯಾವ ಮೂಲೆಗೆ ಹೋದ್ರು ಇವತ್ತು ಯತ್ನಾಳ ಅಂತ ಒಂದು ಹೆಸರು ಮಾತ್ರ ನಾವು ಮಾಡಿದ್ವಿ. ಕಾರಣ ಹೋರಾಟ ನೇರವಾಗಿ ಇವತ್ತು ನೋಡಿರಲ್ಲ ನೀವೆಲ್ಲ, ನಮ್ಮ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಬಾಯಿ ಬಂದ್ ಮಾಡಿದ್ರಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹೇಳಕ್ ಹೋದ್ರೆ ಏನೋ ಸಂವಿಧಾನದ ಆರ್ಟಿಕಲ್ 90 ಮಿಸ್ಟರ್ ಯತ್ನಾಳ್ ಅಂತ ಹೇಳಿ ತೆಗೆದು ಹೋದ್ರಿ ಅಂತ ಹೇಳಿದೆ. ಅವ್ರಿಗೆ ಸಿಗಲೇ ಇಲ್ಲ. ಒಮ್ಮೆ ನನಗೆ ಹೇಳಿದ್ರು ಅವರು, ಏ ಸುಮ್ಮನೆ ಕೂತ್ಕೊಳ್ಳಿ ನೀನು, ನಿನ್ನ ಎಕ್ಸ್ಪೆಲ್ ಮಾಡ್ಯಾರ ಸುಮ್ಮನೆ ಕೂಡ್ರು ಅಂತಂದ್ರು. ನಾ ಹೇಳಿದೆ ಬೆಂಗಳೂರು ಅಧಿವೇಶನದಾಗ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನೀವು ಎಕ್ಸ್ಪೆಲ್ ಗಿರೇಕಿನಿ ಅಂತ ಹೇಳಿದೆ. ನೀವು ಎಕ್ಸ್ಪೆಲ್ ಆಗಿದ್ದಕ್ಕೆ ಮುಖ್ಯಮಂತ್ರಿ ಆದ್ರಿ, ಎಕ್ಸ್ಪೆಲ್ ಆಗಿದ್ದ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರು, ಎಕ್ಸ್ಪೆಲ್ ಆದ ಯಡಿಯೂರಪ್ಪ ಆದ್ರು, ನಾಲ್ಕನೇ ಕ್ಯಾಂಡಿಡೇಟ್ ಗಿರಾಕಿ ಅಂದ್ರೆ ನಾನೇ ಸಿದ್ದಣ್ಣ ಅಂತ ಹೇಳಿದೆ.
ಹೋರಾಟ ಸಂಘರ್ಷ ಯಾವಾಗಲೂ ಈ ಎಲ್ಲ ಮಕ್ಕಳು ಪಾಪ ನನಗ ನಿಮಗೆ ಯಾವುದೇ ಒಂದು ಯಾನ ಈ ಕ್ಷೇತ್ರ ಅಲ್ಲ, ಯಾವುದೇ ಇಲ್ಲ. ನೀವೇನು ಇವತ್ತು ಪ್ರೀತಿ ತೋರ್ಸಾಕತ್ತೀರಿ, ಎದಕ್ಕೆ ತೋರ್ಸಾಕತ್ತೀರಿ? ಹಿಂದುತ್ವ ಅಂತ ಒಂದು ದೊಡ್ಡ ಶಕ್ತಿ, ಅದನ್ನು ಬಿಟ್ಟರೆ ನಾನು ಜೀರೋ. ಅದು ಯಾಕಂದ್ರೆ ಇವತ್ತು ನಮ್ಮ ಜನರಿಗೆ ಜಗತ್ನಾಗ ನಡೀತಿರುವಂತ ವ್ಯವಸ್ಥೆ ಬಗ್ಗೆ ಸಿಗ್ತದೆ. ಜಗತ್ನಾಗ ಇವತ್ತು ನಮ್ಮ ಮೇಲೆ ಏನೋ ಒಂದು ರೀತಿ ನಮ್ಮ ಜನರ ಮೇಲೆ ಆಗ್ತಿರುವಂತ ಒಂದು ರೀತಿ ಏನು ಅಪಮಾನ ಸುಡುವಂತ ಮಟ್ಟಕ್ಕೆ ಇವತ್ತೇನು ಹೋದಾಗ ಹೋಗೈತಲ್ಲ ವ್ಯವಸ್ಥೆ, ಅದರ ಒಂದು ಪ್ರತಿರೋಧ ಕೂಡ ಒಬ್ಬ ಕರ್ನಾಟಕಕ್ಕೆ ಬೇಕಾಗಿದೆ ಅನ್ನುವಂಥ ಒಂದು ಜನರ ಭಾವನೆ ಬಂದ್ಬಿಟ್ಟೆ. ಅದಕ್ಕೆ ನಾನು ಮೇಲೆ ಮೇಲೆ ಹೇಳ್ತಿರ್ತೀನಿ, JCB ಸರ್ಕಾರ ಅಂತ ಹೇಳಿ. ಇಲ್ಲಾಂದ್ರೆ ಯುವಕರು ಇವತ್ತು ಯುವಕರು ಇಡೀ ಕರ್ನಾಟಕದ ಯುವಕರು, ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ನಾವೆಲ್ಲ ಪ್ರಬಲ ಇದೀವಿ, ಆ ಮಾತು ಬೇರೆ. ದಕ್ಷಿಣ ಕರ್ನಾಟಕದಲ್ಲಿ ನಾವು ಯಾರೂ ಅಲ್ಲಿ ಹೋಗುವಂತ ಪರಿಸ್ಥಿತಿ ಇರಲಿಲ್ಲ, ಅಲ್ಲಿ ನಮ್ಮ ಯಾವುದೂ ನಡೀತಿರ್ಲಿಲ್ಲ. ಈಗ ದಕ್ಷಿಣ ಕರ್ನಾಟಕದ ಯುವಕರು ಸಹ ನಾವು ಹೋದ್ರೆ 10,000 ರಿಂದ 15,000 ಜನ ಸೇರ್ತಾರಂದ್ರೆ ಅದು ಒಂದೇ ಒಂದು ಶಕ್ತಿ, ಹಿಂದುತ್ವ. ಅದಕ್ಕೆ.